ಒಂದು ಸಮಾಜ ನಡೆಯೋದು ಒಂದು ಕೌಟುಂಬಿಕ ವ್ಯವಸ್ಥೆಯ ಸ್ಥಿರತೆಯಿಂದ. ಅಂತಹ ಕೌಟುಂಬಿಕ ನಿರ್ವಹಣೆಯು ಆಧುನಿಕ ಯುಗದಲ್ಲಿ ಸುಲಭದ ಮಾತಲ್ಲ. ಹಾಗಾಗಿ ನಿಮ್ಮ ಐಸಿರಿ ಟುಡೇ ವಾಹಿನಿಯು Change Makers ಎನ್ನುವ ಹೊಸ ಸಂಚಿಕೆಯೊಂದಿಗೆ ನಮ್ಮ ಚಿಕ್ಕಮಗಳೂರಿನ ಸಾಮಾನ್ಯರ ಜೀವನಗಾಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ನಮ್ಮ ಇಂದಿನ Change Makers ಕೋಟೆಯ ಕೊಲ್ಲಾಪುರದಮ್ಮ ಆನಂದ್ ಅವರ ಪಾನಿಪುರಿ ಅಂಗಡಿ ಕತೆ. ಬನ್ನಿ ನೋಡೋಣ.
ಅಂಕಲ್, ನೀವು ಇದರಲ್ಲಿ ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಾ?
ನಂದು ಈ ಸರ್ವೀಸು ಹದಿನಾರು ವರ್ಷ, ಹೆಸರಾಗಿರೋದು ಈಗ ಹತ್ತು ವರ್ಷದಿಂದ.
ಹದಿನಾರು. ಹ್ಮ್ ಹ್ಮ್
ಬಟ್ ಈಗ ಆಲ್ಮೋಸ್ಟ್ ಚಿಕ್ಕಮಗಳೂರು ಎಲ್ಲ ಕಡೆಯಲ್ಲೂ ಹೆಸರಾಗಿದೆ ಆನಂದ್ ಪಾನಿಪುರಿ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹೋಮ್ ಮೇಡ್ ಮಾಡೋದ್ರಿಂದ ಎಲ್ಲ ಖುಷಿಯಾಗಿ ಬಂದು ತಿನ್ಕೊಂಡು ಹೋಗ್ತಿದ್ದಾರೆ.
ಹ್ಮ್
ಎಲ್ಲ ದೇವ್ರ ಅದೃಷ್ಟ ಅಷ್ಟೇ, ದೇವ್ರ ಆಶೀರ್ವಾದ.
ಹಾ ಹಾ ಆಮೇಲೆ ಹದಿನಾರು ವರ್ಷದಿಂದ ಮಾಡಿದ್ರಿ ಅಂತ ಅಂದಲ್ಲ, ಸೊ ನಿಮಗೆ ಯಾಕೆ ಇದನ್ನೇ ಮಾಡ್ಬೇಕು, ಈ ವ್ಯಾಪಾರನೇ ಶುರು ಮಾಡ್ಬೇಕು?
ಹ್ಞೂ, ಚೆನ್ನಾಗಿ ನಡೀತಾ ಇದೆ. ಹಾಂ, ಇದ್ರಲ್ಲೊಂದು ಹೆಸರಾಗಿದೆಯಲ್ಲ, ಇದ್ರಲ್ಲಿ ಒಳ್ಳೇದಾಗಿದೆ ನನಗೂ.
ಒಳ್ಳೇದಾಗಿದೆ.
ಹಾಂ, ಪ್ರಾಬ್ಲಮ್ ಏನಿಲ್ಲ.
ಆಮೇಲೆ ಕೋವಿಡ್ ಬಂದಾಗೆಲ್ಲ
ಅವಾಗ ಮನೆಯಿಂದಲೇ ಪಾರ್ಸಲ್ ಕೊಡ್ತಾಯಿದ್ದೆ, ಅವರೇ ಬಂದು ತಗೊಂಡವರು.
ಮನೆಯಿಂದಾನೇ ಪಾಸ್.
ಮೇನ್ ರೋಡವ್ರು ಇಲ್ಲೇ ಇದಾರಲ್ಲ, ಮಯೂರ ಹೋಟ್ಲವರು.
ಹಾ, ಮಯೂರ ಹೋಟ್ಲ್ ಅಂತಿದೆ. ಹಾ, ಬೆಳಿಗ್ಗೆ ನೀವು ಎಷ್ಟೊತ್ತಿಗೆ ಶುರು ಮಾಡ್ತೀರಾ ಅಂಕಲ್? ಕೆಲಸ ಎಲ್ಲ ಎಷ್ಟೊತ್ತಿಗೆ ಶುರು ಆಗುತ್ತೆ?
ಬೆಳಗ್ಗೆ ನಾನು ಬೆಳಗ್ಗೆ ಆರೂವರೆಗೆ ಎದ್ದರೆ ಹೋಗಿ ಮಾರ್ಕೆಟಿಗೆ ಹೋಗಿ ಏನೇನು ಬೇಕೆಲ್ಲ ತಗೊಂಡು ಬರ್ತೀನಿ.
ಹ್ಮ್ ಹಾ
ಮತ್ತು ಎಂಟು ಎಂಟುವರೆಗೆ ಇಟ್ಟು ಕಳ್ಸಿದ್ರೆ ಹತ್ತು ಕಾಲಿಗೆ ಜನ ಬರ್ತಾರೆ ಪೂರಿ ಒತ್ತಕ್ಕೆ.
ಹ್ಮ್ ಹ್ಮ್
ಒಟ್ಟು ಹಗಲೆಲ್ಲ ಇರುತ್ತೆ ಇದೇ ಕೆಲಸ. ಪೂರಿ ಓನಾಗಿ ಮಾಡೋದ್ರಿಂದ ಫ್ಲೋಟಿಂಗ್ ಪೂರಿ ಮಾಡ್ತಾ ಇರ್ತೀವಿ, ನಿಪ್ಪಟ್ಟು ಪೂರಿ ಮಾ ನಿಪ್ಪಟ್ಟು ಮಾಡ್ತೀವಿ, ಮತ್ತು ಇದು ಮಸಾಲೆ ಪೂರಿ ಮಾಡ್ಕೊತೀವಿ.
ಹಾ ಹ್ಮ್ ಹ್ಮ್
ಹಂಗಾಗಿ ಬೆಳಗಿಂದಲೂ ಸಂಜೆವರೆಗೂ ಕೆಲಸನೇ.
ಹ್ಮ್ ಅಂಕಲ್ ಮತ್ತೆ ಅಣ್ಣ ನಿಮಗೆ ಸಪೋರ್ಟ್ ಮಾಡ್ತಾರಲ್ಲ?
ಹಾಂ, ಎಲ್ಲ ಎಲ್ಲ ಸಪೋರ್ಟ್, ಮನೆಯವರೆಲ್ಲ ಸಪೋರ್ಟ್ ಇದೆ.
ಹಾ ಹಾ ರಾತ್ರಿ ರಾತ್ರಿ ಎಷ್ಟೋ ತನಕ ಓಪನ್ ಇರುತ್ತೆ?
ರಾತ್ರಿ ಹತ್ತು ಗಂಟೆ.
ಹತ್ತು ಗಂಟೆ ತನಕ.
ಹಾಂ
ಸೊ ಇಲ್ಲಿ ಬಂದಿದ್ದ ಜನ ಎಲ್ಲ ಇಲ್ಲಿ ತುಂಬಾ ಈಗ ಫೇಮಸ್ ಆಗ್ತಿದೆ ಇಲ್ಲಿ ಕೊಲ್ಲಾಪುರದಮ್ಮ ದೇವಸ್ಥಾನದ ಹತ್ರ.
ಹಾಂ,
ಸೊ ದೇವ್ರಿಗೆ ದೇವ್ರ ಆಶೀರ್ವಾದದಿಂದ ಇದೆಲ್ಲ ನಡೀತಿದೆ ಅಂತ ಅಮ್ಮ ಹೇಳಿದ್ರು.
ಅಮ್ಮ ಅಮ್ಮನ ಆಶೀರ್ವಾದನೇ ನಡೀತಿರೋದು.
ನಡೀತಾರೆ. ನೀವು ಮೂಲ ಯಾವ ಊರು ಅಂಕಲ್?
ನಮ್ಮದು ಈಶ್ವರಳ್ಳಿ ಇದೆ, ಚಿಕ್ಕಮಗಳೂರು ಡಿಸ್ಟಿಕ್ಕೇನೆ.
ಕಳಸಾಪುರದ ಹತ್ರ ಈಶ್ವರ.
ಹಾಂ,
ಸೊ ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಹದಿನಾರು ವರ್ಷ.
ಹದಿನಾರು ವರ್ಷ ಆಯ್ತು.
ಹಾಂ,
ಸೊ ಹಾಗಾಗಿ ನೀವು ನಿಮಗೆ ಭಾನುವಾರನೂ ರಜಾ ಇಲ್ಲ?
ಇಲ್ಲ, ನನಗೆ ಯಾವಾಗ ಇಷ್ಟ ಅನ್ನೋದು ಅವತ್ತು ರಜೆ ಮಾಡ್ತೀನಿ.
ಹಾ, ನೀವು ಮಾಡ್ತೀರಾ?
ಹಾಂ, ಹಬ್ಬ ಹಬ್ಬದ್ದೆಲ್ಲ ರಜೆ ಇರುತ್ತೆ, ಹಬ್ಬದ ದಿನ ಎಲ್ಲ ರಜೆ.
ಹಬ್ಬ ಇದು ದಿನ ಇದ್ದಾಗೆಲ್ಲ ವ್ಯಾಪಾರ ಇರಲ್ಲ. ಅವತ್ತು ರಜಾ ಇರುತ್ತೆ, ಅವತ್ತು ನೀವು ಅಂಗಡಿ ಓಪನ್ ಮಾಡಕ್ಕೆ ಏನು ಹೋಗಲ್ಲ.
ಹಾಂ ಹಾಂ ಹಾಂ
ಇದು ಫ್ಲೋಟಿಂಗ್ ಪೂರಿ ಅಂತ ಮಾಡ್ತಾ ಇದೀರಲ್ಲ ಅಂಕಲ್, ಇದು ಹೆಂಗೆ ಶುರು ಆಗಿದ್ದು?
ಹಾಂ, ಇದು ಓನಾಗಿ ಕೇಳಿದ್ರು.
ಹ್ಮ್
ಇದು ಕೊನೆ ಒಂದ್ಸಲ ಬೆಂಗಳೂರಲ್ಲಿ ನೋಡಿದೆ, ಬಟ್ ಅದು ಪೂರಿನೇ ನಾನೇ ಒಂದು ಅಲ್ಲಿ ತಿಂದು ನೋಡಿದ್ದೆ.
ಹ್ಮ್
ಬಟ್ ನಾನೇ ಅದು ಮತ್ತೆ ಶುರು ಮಾಡ್ಕೊಂಡೆ, ಜನ ಎಲ್ಲ ಇಷ್ಟಪಟ್ಟರು.
ಎಲ್ಲರೂ ಇಲ್ಲಿ ಬಂದವರೆಲ್ಲ ಫ್ಲೋಟಿಂಗ್ ಪೂರಿ ಅಂತ.
ಫ್ಲೋಟಿಂಗ್ ಪೂರಿ ಇಷ್ಟಪಡ್ತಾರೆ. ಹಾಂ, ಫ್ಲೋಟಿಂಗ್ ಪೂರಿ ಮೇನ್ ಹೆಸರು ಮಾಡಿದ್ದು ಮಸಾಲೆ ಪೂರಿ.
ಅಂಕಲ್, ನಿಮ್ಮ ಆ, ತಂದೆ ತಾಯಿಯವರು ಏನ್ ಮಾಡ್ತಾ ಇದ್ರು ಮುಂಚೆ?
ನಾನು ಟೈಲರು, ಮುಂಚೆ ನಮ್ಮ ತಂದೆನೂ ಟೈಲರು.
ಟೈಲರ್.
ನಾನು ಮದುವೆ ಆದ್ಮೇಲೆ ನಮ್ಮ ಮಿಸ್ಸಸ್ಸು ಇದು ಸ್ವಲ್ಪ ಫುಡ್ಡು ಡಿಪಾರ್ಟ್ಮೆಂಟ್ ಚೆನ್ನಾಗಿದೆ ಅವರಿಗೆ.
ಅವ್ರ ಕಡೆಯಿಂದ ನಾನು ಅದು ಕಲ್ತ್ಕೊಂಡೆ.
ಇವತ್ತು ಸ್ಯಾಟಿಸ್ಫೈಯಿಂಗ್ ಆಗಿದೆ ಅಂಕಲ್? ಇದು ಶುರು ಮಾಡಿದಕ್ಕೂ ಒಂದು ಖುಷಿ ಇದೆಯಾ?
ಓ ಚೆನ್ನಾಗಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲ.
ತುಂಬಾ ಖುಷಿ. ಹಾ, ಹಂಗಾರೆ ಎಲ್ಲದಕ್ಕೂ ಆಲ್ the best uncle.
ಹಾಂ,
ನಿಮಗೆ ಹಿಂಗೆ ಮಾಡ್ತಾ ಇರಿ. ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್, ಸಣ್ಣದಾಗಿ ವ್ಯಾಪಾರ ಸ್ಟಾರ್ಟ್ ಮಾಡಿ ದೊಡ್ಡ ಮಟ್ಟಕ್ಕೆ ಒಂದ್ ಹೆಸರು ಮಾಡ್ಬೇಕು, ಆ ಟೇಸ್ಟು.
ಹೆಂಗ ನಾನು ನಂಬಿರೋದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಬಿಟ್ಟರೆ ಕೊಲ್ಲಾಪುರದಮ್ಮ, ಇವರಿಬ್ಬರ ಆಶೀರ್ವಾದ ಚೆನ್ನಾಗಿದೆ, ನಮ್ಮ ಮನೆದೇವರ ಆಶೀರ್ವಾದ ಚೆನ್ನಾಗಿದೆ.
ನಮಸ್ತೆ ಆಂಟಿ, ನಿಮ್ ನಿಮ್ ಬಗ್ಗೆ ನಿಮ್ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡ್ತೀರಾ?
ಲತಾ ಅಂತ, ಆನಂದ್ ಅಂತ. ನಾವು ದೋಣಿಕಂದಲ್ಲಿ ಪಾನಿಪುರಿ ಅಂಗಡಿ ಹಾಕ್ತೀವಿ. ಹದಿನಾರು ವರ್ಷ ಆಯ್ತು ಪಾನಿಪುರಿ ಅಂಗಡಿ ಹಾಕಿ. ಈ ಫೆಬ್ರವರಿ ತಿಂದ್ರೆ ಹದಿನಾರು ಹದಿನಾರು ವರ್ಷ ಆಯಿತು.
ನಿಮ್ಮ ಮಗ, ನೀವು ಮತ್ತೆ ಹಾ ನಮ್ ನಿಮ್ಮ ಮನೆಯವ್ರು ಸೇರ್ಕೊಂಡು ಇಷ್ಟು ಚೆನ್ನಾಗಿ ಮಾಡ್ತೀರಾ.
ನಮ್ಮ ಮನೆಯವರು.
ಇಲ್ಲಿ ನಿಮ್ಮದೇ ಒಂದು ಸೆಟ್ ಆಫ್ ಆಡಿಯನ್ಸ್ ಇದೆ.
ಹ್ಞೂ
ಸೊ ನೀವು ಅದು ಯಾವಾಗ ರೇಸ್ ಆಗಕ್ಕೆ ಶುರು ಆಯಿತು? Because ಇಲ್ಲಿ ಕಾಂಪಿಟೇಷನ್ ಎಲ್ಲ ಕಡೆ ಇರುತ್ತೆ ಪಾನಿಪುರಿ ಅಂದ ತಕ್ಷಣ.
ಹಾಂ,
ಇಲ್ಲಿ ನೀವು ಅಂಥದ್ದು ಏನು ಏನು ಆ್ಯಡ್ ಮಾಡ್ತೀರಾ, ಏನು ಮಾಡಿದ್ರಿಂದ ಈ ಥರ ಆಗೋಕೆ ಅಂತ ನಿಮ್ದೇನಾದರೂ ಅನ್ಸಿ
ನಾವು ಬೇರೆ ಐಟಮ್ ಮನೆಯಲ್ಲೇ ಮಾಡೋದು, ಹೋಮ್ ಇದು ಮಾಡೋದು, ಪೂರಿ ಎಲ್ಲ ಮನೆಯಲ್ಲೇ ಮಾಡೋದು. ಹಂಗಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತೀವಿ ಹಂಗಾಗಿ.
ಮಾಡ್ತೀರಾ?
ಹ್ಞೂ
ಸೊ ನೀವು ಬೆಳಗ್ಗೆ ಹೆಂಗೆ ಶುರು ಮಾಡ್ತೀರಾ, ಸಂಜೆ ಎಷ್ಟೊತ್ತಿಗೆ ಏನೇನು ರೆಡಿ ಮಾಡ್ಕೊತೀರಾ, ಅದ್ರ ಬಗ್ಗೆ ಹೇಳ್ತೀರಾ?
ಬೆಳಗ್ಗೆ ಪೂರಿ ಪೂರಿ ಮಾಡ್ತೀವಿ, ಮಸಾಲೆ ಪೂರಿ ಮಸಾಲೆ ಪೂರಿ ಪಾನಿಪುರಿ ಪೂರಿ ನಾವೇ ರೆಡಿ ಮಾಡೋದು. ಫ್ಲೋಟಿಂಗ್ ಪೂರಿದು ನಾವೇ, ಪಾನಿಪುರಿ ಎಲ್ಲ ನಾವೇ ರೆಡಿ ಮಾಡೋದು. ಆಮೇಲೆಲ್ಲ ಮತ್ತು ಹೊರಗಡೆ ಐಟಮ್ ಎಲ್ಲ ಕಮ್ಮಿ, ಮನೆಯಲ್ಲೇ ಚಾಟೆಲ್ಲ ಒಳಗೆ ಮಾಡೋದು. ಹೊರಗಡೆ ಏನು ಟೇಸ್ಟಿಂಗ್ ಆಗಲಿ ಅದೆಲ್ಲ ಏನು ಹಾಕೋದಿಲ್ಲ. ಮನೆಯಲ್ಲೇ ಏನು ಮನೇಲಿ ಏನು ನೀವೆಲ್ಲ ಹೆಂಗೆ ಮನೇಲಿ ತಯಾರು ಮಾಡ್ತೀವಿ ಹಂಗೆ ಮಾಡೋದು. ಕೆಮಿಕಲಿಂದೆಲ್ಲ ಏನು ಇರೋದಿಲ್ಲ.
ನೀವು ಮತ್ತೆ ಅಂಕಲ್ ಏನು ಓದಿದ್ದೀರಾ ಆಂಟಿ?
ನಾನು ಟೆಂತ್ ಓದಿದ್ದೀನಿ, ಅಂಕಲ್ ನೈನ್ತ್ ಓದಿದ್ದಾರೆ.
ಏನಂತಾರೆ ಜನ ಬಂದಾಗ
ತುಂಬ ಚೆನ್ನಾಗಿದೆ, ನಿಮ್ಮಷ್ಟು ಟೇಸ್ಟ್ ಯಾರೂ ಕೊಡೋದಿಲ್ಲ ಚಿಕ್ಕಮಗಳೂರಲ್ಲಿ ಅಂತ ಹೇಳ್ತಾರೆ. ನಮ್ಮ ಈ ಲೈನಲ್ಲಿ ಕೋಟೆಯಲ್ಲಿ ಯಾರ್ದು ಇರಲಿಲ್ಲ ಫಸ್ಟ್.
ಅಂತಾರೆ ಇಲ್ಲಿ?
ನಾವು ಶ್ರೀ ಕ್ಯಾಂಟೀನ್ ಪಕ್ಕ ಹಾಕ್ತಾಯಿದ್ದು ಫಸ್ಟು. ಆಮೇಲೆ ಅಲ್ಲಿ ಕಾರ್ ಪಾರ್ಕಿಂಗ್ ತೊಂದರೆ ಆಗುತ್ತೆ ಅಂತ ಇಲ್ಲಿ ದೋಣಿ ಕಣಕ್ಕೆ ಬಂದು ಹಾಕಿದ್ದು ನಾವು ಇಲ್ಲಿ. ಹಾಂ, ಹದಿನಾರು ವರ್ಷ ಆಯಿತು.
ಸೊ ಹದಿನಾರು ವರ್ಷ ಆಗ್ತಾ ಬಂತು. ಹದಿನಾರು ವರ್ಷದಲ್ಲಿ ಈಗ ಮಧ್ಯೆ ಕೋವಿಡ್ ಎಲ್ಲ ಬಂತಲ್ಲ, ಅವಾಗ ನಿಮ್ಮ ಬಿಸ್ನೆಸ್ಗೆ ಏನು ಎಲ್ಲ ಮನೇಲೆ?
ಹ್ಞೂ ಮನೆಯಲ್ಲೇ ಮಾಡಿದ್ವಿ ನಾವು. ಮನೆಯಲ್ಲೇ ಮಾಡಿದ್ವಿ. ವಾರಕ್ಕೊಂದು ಮೂರು ಸಲ ಕೊಡ್ತಾಯಿದ್ವಿ, ಬಂದೆಲ್ಲ ತಗೊಂಡೋಗೋರು. ಮನೇಲಿ ತೊಂದರೆ ಏನಾಗಿಲ್ಲ ನಮಗೆ. ಆ ಟೈಮಲ್ಲೂ ಚೆನ್ನಾಗಿ ವ್ಯಾಪಾರ ಮಾಡಿದ್ದೀವಿ. ವಾರದಲ್ಲಿ ಮೂರು ದಿನ ಮಾಡ್ತಾಯಿದ್ವಿ, ಬಂದು ತೊಗೊಂಡೋಗಿದ್ದಾರೆ. ಏನು ತೊಂದರೆ ಇಲ್ಲ, ಅವಾಗಲೇ ಏನು ಪ್ರಾಬ್ಲಮ್ ಏನಾಗಿಲ್ಲ ನಮಗೆ. ಕೋವಿಡ್ ಟೈಮಲ್ಲೂ ಸಖತ್ತು ಸುಮಾರು ಜನ ಬರ್ತಾರೆ, ನೀವೇ ನೋಡಿದ್ದೀರಲ್ಲ ಎಷ್ಟು ಜನ ಬರ್ತಾರೆ ಅಂತೇಳಿ.
ನಿಮಗೆ ಏನು ಏನು ಇದೇ ಪಾನಿಪುರಿ ಮಸಾಲೆ ಪುರಿ ಇದ್ರದ್ದೇ ಒಂದು ಸೆಕ್ಟರ್ ಮಾಡಬೇಕು ಅಂತ ನಿಮಗೆ ಏನು ಇಂದ?
ಅದು ಹುಡುಗಿಯಿಂದ ಪುಟ್ಟ ನಾವು ನಮ್ಮ ಕಡೂರು ನಮ್ಮದು ತಾಯಿ ಮನೆ ಹೋಟ್ಲಿತ್ತು ನಮ್ಮದು. ನಂಗೆ ಅವಾಗ್ಲಿಂದ ಅಂಕಲ್ ಹೋಟ್ಲು ಮಾಡ್ತಿದ್ದು. ಊರಲ್ಲಿ ಇದ್ರಲ್ಲ ನಾವು, ಈಶ್ವರಳ್ಳಿ ಇದ್ದು, ನಮ್ದು ಈಶ್ವರಳ್ಳಿ ಕಳಸಾಪುರದ ಹತ್ರ. ಇಡ್ಲಿ ಅಲ್ಲಿದ್ವಲ್ಲ ಅವಾಗಿಂದನೂ ಹ್ಞೂ ಈಶ್ವರಳ್ಳಿ ಕಳಸಾಪುರದ ಹತ್ರ ನಮ್ಮದು. ನಮ್ಮ ಮಕ್ಳು ಓದ್ಸಕ್ಕೆ ಅಂತ ಇಲ್ಲಿ ಬಂದಿದ್ದು. ಆಮೇಲೆ ಅಂಕಲ್ ಏನು ಕೆಲಸ ಮಾಡ್ತಿರ್ಲಿಲ್ವಲ್ಲ, ಹಂಗಾಗಿ ಪಾನಿಪುರಿ ಹೋಟ್ಲು ಮಾಡೋಣ ಅಂತಿದ್ವಿ. ಹೋಟ್ಲು ಬೇಡ, ನಮಗೆ ಮಕ್ಳು ಸಾಕೊಂಡು ತೊಂದರೆ ಆಗುತ್ತೆ ಅಂತ ನಾವು ಪಾನಿಪುರಿ ಶುರು ಮಾಡಿದ್ದು. ಆವಾಗಿಂದ ಚೆನ್ನಾಗಾಗಿದೆ. ಸುಮಾರು ಜನ ಡಾಕ್ಟ್ರುಗಳು ಎಲ್ಲರೂ ಬರ್ತಾರೆ, ನೀವೇ ನೋಡ್ತೀರಲ್ಲ, ನೀವು ಬರ್ತೀರಾ, ಸುಮಾರು ಜನ ಬರ್ತಾರೆ, ಚೆನ್ನಾಗಿ ನಡೀತಾ ಇದೆ.
ನೀವು ಎಷ್ಟು ಗಂಟೆಗೆ ಶುರು ಮಾಡಿ ಎಷ್ಟೋ ತನಕ ಇರುತ್ತೆ?
ನಾವು ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ, ನಾಲ್ಕು ಗಂಟೆಗೆ ಒಂಬತ್ತುವರೆ ಅಷ್ಟೇ ಕಾಲ್ ಮಾಡ್ತೀವಿ.
ರಿಟರ್ನ್ ರಿಟರ್ನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ವೀಕ್ಷಕರಿಗೆ, ಈಗ ನಾವೀಗ Change Makers ಬದುಕಿದ ಮೈಲಿಗಲ್ಲು ಒಂದ್ ಸಂಸಾರ ನಡೆಸಿರೋ ಒಂದು ವ್ಯಕ್ತಿ ಅಂತ ನಾವು ಪರಿಚಯ ಮಾಡ್ತೀವಿ.
ಹಾಂ ಹಾಂ
ಸೊ ಈ ತರ ಏನಾದ್ರು ಶುರು ಮಾಡ್ಬೇಕಂದವ್ರಿಗೆ ನಿಮ್ಮ ಒಂದು ಮೆಸೇಜ್ ಏನ್ ಹೇಳ್ತೀರಾ?
ಹ್ಞೂ ಕಷ್ಟಪಟ್ಟು ಮಾಡಿದ್ರೆ ಎಲ್ಲದು ಕೈಗೂಡುತ್ತೆ ನನ್ನ ಪ್ರಕಾರ. ತುಂಬ ಕಷ್ಟದಲ್ಲೇ ಇದ್ದಿದ್ದು ನಾವು ಸ್ಟಾರ್ಟಿಂಗ್, ಅಲ್ಲಿಂದ ಇಲ್ಲಿಗೆ ಬಂದಾಗ ತೊಂದರೆಲೇ ಇದ್ದಿದ್ದು. ಆಮೇಲೆ ಇದು ಮಾಡಿದ್ಮೇಲೆ ನಮಗೆ ಕೈ ಹಿಡಿದಿದೆ. ನಮ್ಗೆ ಫಸ್ಟಿಂದ ನಮ್ಮ ನಮ್ಮ ಅಪ್ಪ ಅಮ್ಮನಲ್ಲಿ ಹೋಟ್ಲೆಲ್ಲ ಇರೋದ್ರಿಂದ ನಂಗೆ ಸ್ವಲ್ಪ ಐಡಿಯಾ ಐಡಿಯಾ ತುಂಬ ಇತ್ತು ಅಡುಗೆದೆಲ್ಲ. ಹಂಗಾಗಿ ನಾನು ಕಲ್ತಿರೋದ್ಕಿಂತ ಬೇರೆ ಎಷ್ಟೋ ನಾನು ಮಾಡಿದ್ದು. ಅಂದರೆ ಮಸಾಲೆ ಪುರಿ ನಾವು ಬೇರೆ ಹತ್ರ ಕಲಿತಾಗ ಅವ್ರು ಹೇಳಿದ್ದು ಬೇರೆ ಥರ ಇತ್ತು, ನಾನು ಮಾಡಿದ್ದು ಬೇರೆ ಥರ ಇತ್ತು.
ಬೇರೆ ತರ,
ನಾನು ಮನೆಯಲ್ಲೇ ಮಾಡೋದ್ರಿಂದ ಸ್ವಲ್ಪ ಇಲ್ಲಿ ಈ ಕಡೆ ರೆಡಿ ಮಾಡ್ಕೊಂಡು ಮಾಡಿದ್ದು.
ಬಟ್ ಅದು ಕ್ಲಿಕ್ ಆಯ್ತು.
ಹಾಂ, ಕ್ಲಿಕ್ ಆಯ್ತು.
ಫ್ಲೋಟಿಂಗ್ ಪುರಿ ಫ್ಲೋಟಿಂಗ್ ಪುರಿ ಬಂದವರೆಲ್ಲ ಫ್ಲೋಟಿಂಗ್ ಪುರಿ ಅಂತಾರೆ, ಅದೇನು, ಅದು ಯಾ ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಎಲ್ಲಿ ನೋಡ್ ಮಾಡಿದ್ರಿ ಆಂಟಿ ಫ್ಲೋಟಿಂಗ್?
ಹ್ಞೂ ಅದು ನಾವು ಸ್ವಂತನೇ ಮಾಡಿದ್ದು ಮಂಗ್ಳಿ. ಪೂರಿನ ಹಿಟ್ಟು ಕಲಸಿ ಕಲಸಿ ಚೇಂಜ್ ಮಾಡಿ ಪಾನಿ ನಾವೇ ಟೇಸ್ಟ್ ಕಂಡು ಹಿಡ್ಕೊಂಡು ನಾವೇ ಮಾಡಿದ್ದು. ದಹಿ ಪೂರಿನೂ ಅಷ್ಟೇ, ನಾವೇನೇ ರೆಡಿ ಮಾಡ್ಕೊಂಡು ನಾವೇ ತಿಂದು ತಿಂದು ನೋಡಿ ರೆಡಿ ಮಾಡಿದ್ದು. ನಾನು ಏನಾದ್ರು ಒಂದು ಏನಾದ್ರು ತಿಂದರೆ ನಂಗೆ ನೆನಪಲ್ಲಿ ಇರುತ್ತೆ, ಅದನ್ನೇ ಗಮನಿಸ್ಕೊಂಡು ನಾನು ಮಾಡಿದ್ದು. ದಹಿ ಪೂರಿ ನಂಗೆ ಯಾರೂ ಹೇಳ್ಕೊಟ್ಟಿಲ್ಲ, ಯಾ ಎಲ್ಲ ನಾವೇ ಮಾಡಿದ್ದು ಸ್ವಂತನೇ. ಫ್ಲೋಟಿಂಗ್ ಪೂರಿದು ಅಷ್ಟೇ, ನಾವೇ ಪೂರಿ ಮನೇಲಿ ಮಾಡಿ ಹಿಟ್ಟೆಲ್ಲ ತುಂಬ ವೇಸ್ಟ್ ಆಗಿದೆ, ಎಲ್ಲ ರೆಡಿ ಮಾಡ್ಕೊಂಡು ನೀಟಾಗಿ ಮಾಡಿ ನಾವು ರೆಡಿ ಮಾಡಿದ್ದು.
ಸೊ ಹದಿನಾರು ವರ್ಷದಿಂದ ನೀವು ಸ್ಟಾರ್ಟ್ ಮಾಡಿದ್ದು ಇವತ್ತು ನಿಮಗೆ ತೃಪ್ತಿ ಇದೆ, ಕೆಲಸದ ತೃಪ್ತಿ ಇದೆ, ಖುಷಿ ಇದೆ.
ಹ್ಞೂ, ತೃಪ್ತಿ ಇದೆ. ಹಾಂ, ತೃಪ್ತಿ ಇದೆ. ಹ್ಞೂ, ಖುಷಿ ಇದೆ.
ನಾವು ಸುಮಾರು ವರ್ಷದಿಂದ ಇಲ್ಲೇ ಬರ್ತಾ ಇರೋದು. ತುಂಬ ಕಡೆ ಪಾನಿಪುರಿ ತಿಂದಿದ್ದೀವಿ, ಇಲ್ಲಿ ಅಷ್ಟು ನಮಗೆ ಎಲ್ಲೂ ಇಷ್ಟ ಆಗಿಲ್ಲ. ಮಸಾಲೆ ಪುರಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಪಾನಿಪುರಿ ಮಸಾಲೆ ಪುರಿ ತುಂಬ ತಿಂತಾ ಇರ್ತೀವಿ, ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ದಾರೆ. ಬೇರೆ ಕಡೆ ತಿಂದರೆ ಸ್ವಲ್ಪ ಹೆಲ್ತ್ಗೆ ಏನಾದರೂ ಇದಾಗ್ಬೋದೇನೋ, ಇಲ್ಲಂತೂ ಯಾವತ್ತೂ ಏನೂ ಆಗಿಲ್ಲ. ಭಾಳ ಖುಷಿ ಆಗುತ್ತೆ. ಎಷ್ಟು ಸರಿ ಬರ್ತಾ ಇದ್ರು ಬರ್ತಾನೆ ಇರಬೇಕು ಅನ್ಸುತ್ತೆ, ಬೋರ್ ಆಗಿಲ್ಲ ನಮಗೆ ಇದುವರೆಗೂ.
ನಾವು ರೆಗ್ಯುಲರಾಗಿ ಇಲ್ಲೇ ಬರೋದು. ಇವರ ಕ್ವಾಲಿಟಿ ಆಫ್ the ಮಸಾಲೆ ಆ್ಯಂಡ್ ಇಂಗ್ರೀಡಿಯೆಂಟ್ಸ್ ಎಲ್ಲದು ಗುಡ್ ಕ್ವಾಲಿಟಿ ಇದೆ. ಮತ್ತು ಹೈಜೀನ್ ಮೇಂಟೈನ್ ಮಾಡ್ತಾರೆ. ಮನೆಗೆ ಪಾರ್ಸಲ್ ತಗೊಂಡೋದ್ರು ಇಲ್ಲೇ ತಗೊಂಡೋಗೋದು, ಫ್ಯಾಮಿಲಿನೂ ಇಲ್ಲೇ ಕರ್ಕೊಬಂದು ಇಲ್ಲೇ ತಿನ್ನಿಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ. ಮತ್ತು ವೆರೈಟೀಸ್ ಇದೆ. ಮಸಾಲೆ ಪುರಿ, ಅದು ಫ್ಲೋಟಿಂಗ್ ಅಂತ ಮಾಡ್ತಾರೆ, ಅದೊಂದು ಸ್ಪೆಷಲ್ ಆಗಿರುತ್ತೆ. ಮತ್ತು ದಹಿ ಪುರಿ, ಮಸಾಲೆ ಪುರಿ ಕೊ ಇದು ಸೇವ್ ಪುರಿ ಕೊಡ್ತಾರೆ, ಚುರ್ಮುರಿ ಕೊಡ್ತಾರೆ. ಮತ್ತು ಫ್ಯಾಮಿಲಿಗೆ ಒಂಥರ ಇದು ಚೆನ್ನಾಗಿದೆ ಅಟ್ಮಾಸ್ಫಿಯರ್ ಒಂದು ಟೆಂಪಲ್ ಮುಂದೆ ಕೂತ್ಕೊಂಡು ಒಂದು ಕಡೆ ತಿಂದ್ಕೊಂಡು ಮತ್ತು ಫ್ಯಾಮಿಲಿ ಜೊತೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಬಂದು ಇಲ್ಲಿ ಬಿಟ್ಟು ತಿನ್ನೋಗೋದ್ರೆ ಜಾಸ್ತಿ ಪಾರ್ಸಲ್ ಎಲ್ಲ ಕಮ್ಮಿ ಹೋಗುತ್ತೆ.
ಬೇರೆ ಕಡೆಗೂ ಇಲ್ಲಿಗೂ ಏನ್ ವ್ಯತ್ಯಾಸ?
ವ್ಯತ್ಯಾಸ ಮಸಾಲೆದು ಟೇಸ್ಟ್ ಚೆನ್ನಾಗಿದೆ, ಮತ್ತು ಹೈಜಿನಿಕ್ಕಾಗಿ ಇಟ್ಕೊಂಡಿದ್ದಾರೆ, ಮತ್ತು ಹಾಗೆ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಸಲ್ಲಿ ಸಪ್ಲೈ ಮಾಡ್ತಾರೆ.
ತುಂಬ ಚೆನ್ನಾಗಿದೆ. ನಾವಿಲ್ಲಿ ರೆಗ್ಯುಲರ್ ಕಸ್ಟಮರು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಫ್ಲೋಟಿಂಗ್ ಪುರಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಅಲ್ಲಂತೂ ತಿನ್ನಕ್ಕೆ ಬರಿ ಬರ್ಬೋದು, ವಿಸಿಟ್ ಮಾಡ್ಬೋದು.
ಇಲ್ಲಿ ಎಲ್ಲ ಫ್ಲೋಟಿಂಗ್ ಅಂತಲ್ಲ, ಎಲ್ಲ ಪಾನಿಪುರಿನೂ ಚೆನ್ನಾಗಿರುತ್ತೆ. ಅದರಲ್ಲೂ ಫ್ಲೋಟಿಂಗ್ ಪಾನಿಪುರಿ ಇಲ್ಲಂತೂ ಫೇಮಸ್ಸು. ಒಂದ್ಸತಿ ಟ್ರೈ ಮಾಡಿ ಎಲ್ಲರೂ, ನೀವೇ ಹೇಳ್ತೀರಾ.
ರೆಗ್ಯುಲರ್ ಆಗಿ ಬರ್ತಿರ್ತೀರಾ?
ಹ್ಞೂ, ರೆಗ್ಯುಲರ್ ಬರ್ತಿರ್ತೀವಿ. ಮಸ್ಟ್ ವಿಸಿಟ್ ಮಾಡಿ ಬೆ ಮಾಡಬೇಕು, ಇಲ್ಲಿ ಬಂದು ತಿನ್ನಬೇಕು.
ನಾವು ಚೆನ್ನಾಗಿ ಬರ್ತಿರ್ತೀವಿ ಇಲ್ಲಿ, ಚೆನ್ನಾಗಿರುತ್ತೆ ಚಾಟ್ಸ್ ಎಲ್ಲ.
ಏನೇನು ತಿಂತಾ ಇರ್ತೀರಾ ಇಲ್ಲಿ?
ಪಾನಿಪುರಿ ಮತ್ತು ಮಸಾಲ ಪುರಿ.
ಬರ್ತಾ ಇರ್ತೀರಾ? ಯಾರ್ಯಾರು ಬರ್ತಾ ಇರ್ತೀರಾ?
ಫ್ಯಾಮಿಲಿ.
ಫ್ಯಾಮಿಲಿ ಫ್ಯಾಮಿಲಿ ಯಾರ್ಯಾರು?
ಅಮ್ಮ, ಅಪ್ಪ.
ಅಪ್ಪ, ಅಮ್ಮ, ತಾತ ಎಲ್ಲರೂ ಬರ್ತಾ ಇರ್ತಾರಾ?
ಹಾಂ.
ಯಾ ಏನು ಓದ್ತಾ ಇರೋದು ನೀವು?
ಫಿಫ್ತ್ ಮುಗೀತು, ಸಿಕ್ಸ್ತ್.
ಇಷ್ಟ ಇಷ್ಟಪಟ್ಟು ತಿಂತಾ ಇಲ್ಲಿ.
ಹಾಂ.
ಓಕೆ.
ನೋಡಿದ್ರಲ್ಲ, ಆನಂದ್ ಅವರ ಕುಟುಂಬ ಹೇಳೋದೇನೆಂದ್ರೆ ಕಷ್ಟಪಟ್ಟರೆ ಖಂಡಿತ ಸುಖ ಜೀವನ ಸಾಧ್ಯ. ಈ ಸಣ್ಣ ಕತೆ ನಿಮಗೊಂದು ಸ್ಫೂರ್ತಿದಾಯಕ ಸಂಚಿಕೆ ಎಂದು ಭಾವಿಸಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
Isiri Today, voice of democracy.